ಸಂಕಷ್ಟದ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾ ಇದ್ದೀರಾ ಎಂದು shivamogga ಬಿಜೆಪಿ ಅಭ್ಯರ್ಥಿ BYR ರಾಘವೇಂದ್ರ ಪ್ರಶ್ನೆ ಮಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಸರ್ಕಾರದಲ್ಲಿ ನೆರೆ ಬಂದಾಗ ಎನ್‌ಡಿಆರ್‌ಎಫ್ ಕಡೆಯಿಂದ 1 ಲಕ್ಷ ರೂಪಾಯಿ ಪರಿಹಾರ ಬಂದಾಗ ನನ್ನ ರಾಜ್ಯದ ಜನತೆಗೆ 5 ಲಕ್ಷ ಕೊಡಬೇಕು ಅಂತ ಬಿಎಸ್ವೈ 3.75 ಲಕ್ಷ ಕೊಟ್ರು. ಈಗಿನ ಸರ್ಕಾರ ಬರಗಾಲದ ಪರಿಸ್ಥಿತಿಯಲ್ಲಿ ಏನ್ ಮಾಡಿದೆ? ಕೇಂದ್ರದಿಂದ ಪರಿಹಾರ ಬಂದಿಲ್ಲ ಸರಿ, ನೀವೇನ್ ಮಾಡಿದ್ರಿ ಎಂದು ಕಾಂಗ್ರೆಸ್ಗೆ BYR ಪ್ರಶ್ನೆ ಮಾಡಿದ್ರು.
ಸರ್, ಎಲ್ಲದೂ ಕೂಡ ಹೇಳ್ಕೊಂಡು ಅವ್ರ ಎಲ್ಲ ವಿಚಾರಗಳನ್ನ ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಅವ್ರ ಜವಾಬ್ದಾರಿ ಏನಿದೆ, ಇಂಥ ಕಷ್ಟ ಸಂದರ್ಭದಲ್ಲೂ ಕೂಡ ನಿರ್ವಹಣೆ ಮಾಡುವಂಥ ಕೆಲಸವನ್ನು ಮಾಡುವಂಥ ಒಂದು ಅವಕಾಶ ಇಲ್ಲ ಅಂದಮೇಲೆ ಮತ್ತೆ ಯಾಕೆ ಆ ಸ್ಥಾನದಲ್ಲಿ ಕೂರ್ತೀರಿ? ಹಿಂದೆ ನೆರೆ ಹಾವಳಿ ಸಂದರ್ಭದಲ್ಲಿ ನಿಮ್ಮ yadiyurappa ನವರು NDRF norms ಪ್ರಕಾರ ಒಂದು ಮನೆಗೆ 1.25 ಲಕ್ಷ ರೂಪಾಯಿ ಕೊಡ್ಬೇಕಂತ ಕಾನೂನು ಇದ್ರೂ ಕೂಡ ನಾನು ನನ್ನ ರಾಜ್ಯದಿಂದ ಕೊಡ್ತೀನಿ ಅಂತೇಳಿ 5 ಲಕ್ಷ ರೂಪಾಯಿ ಮಾಡಿ ಇನ್ನು ಉಳಿದಂತ 3.75 ಲಕ್ಷವನ್ನ ರಾಜ್ಯದಿಂದ ಕೊಡುವಂತ ಒಂದು ಅವಕಾಶವನ್ನ yadiyurappa ನವರು ಮಾಡಿದ್ರು. ಮೋದಿಜಿಯವರು ಕೊಟ್ಟಂತ ಕೃಷಿ ಸನ್ಮಾನ ಯೋಜನೆ 6,000 ಇದ್ರು ಕೂಡ ನಾನು ಅದಕ್ಕೊಂದು 4,000 ಸೇರಿಸ್ತೀನಿ ಅಂತೇಳಿ yadiyurappa ನವ್ರು ಕೊಟ್ಟರು. ಇವ್ರು ಕೊಡೋದು ಬೇಡ, ಕಿತ್ಕೊಳೋ ಕೆಲಸವನ್ನ ಮಾಡಿದ್ರಲ್ಲ. ಕೊಡೋ yadiyurappa ಸಾಹೇಬರು ಕೊಡೋಂತ 4,000 ನಿಲ್ಲಿಸುವಂತ ಕೆಲಸವನ್ನ ಮಾಡಿದ್ರು. ಅದೇ ರೀತಿ ನಮ್ಮ ವಿದ್ಯಾನಿಧಿ ರೈತರ ಮಕ್ಳಿಗೆ ಕೊಡುವಂತದ್ದು ವರ್ಷಕ್ಕೆ ಒಂದು 600-700 ಕೋಟಿ, ಅದು ಕೊಡ್ಲಿಲ್ಲ. ಆಯ್ತಪ್ಪ, ನಮ್ಮ ಕೇಂದ್ರ ಬರ ಪರಿಹಾರ ಕೊಡ್ಲಿಲ್ಲ, ಆದ್ರೆ ನೀವು ಕೊಡ್ಬೇಕಾದ ದುಡ್ಡು ಯಾವ್ದು ಕೊಟ್ಟಿದ್ದೀರಿ? ಇವತ್ತು ಹೈನುಗಾರಿಕೆ ಮಾಡಿಕೊಂಡು ಜನಜೀವನ ನಡೆಸುವಂತ ನಮ್ಮ ರೈತ ಕುಟುಂಬಕ್ಕೆ 27 ಲಕ್ಷ ಕುಟುಂಬಕ್ಕೆ ನಮ್ಮ ರಾಜ್ಯದಲ್ಲಿ ಇವತ್ತು ಕೂಡ 660 ಕೋಟಿಗೆ ಇನ್ನೂ ಕೊಟ್ಟಿಲ್ಲ. ಅದಕ್ಕೆ ಮೋದಿ ಅವರು ಏನಾದ್ರು ಹೇಳಿದಾರಾ? ಹಾಗಾಗಿ ಸುಮ್ಮನೆ ನಿಮ್ ಕೈಲಾಗದೆ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲದೆ ಗೌರವಂತ ಪ್ರಧಾನಮಂತ್ರಿಗಳ ಬಗ್ಗೆ ಕೈ ತೋರಿಸೋದು ಇದು ತಪ್ಪು. ಜನನು ಕೂಡ ಪ್ರಜ್ಞಾವಂತರಿದ್ದಾರೆ, ಇದು ಯಾವುದು ಕೂಡ ನಂಬಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.